ಮಿಚಾಂಗ್ ಚಂಡಮಾರುತದ ಹಿನ್ನೆಲೆಯಲ್ಲಿ ವೇಲಚ್ಚೇರಿ ವಿಧಾನಸಭಾ ಕ್ಷೇತ್ರದ ರಾಮನಗರದಲ್ಲಿ ನಾನು ಎಷ್ಟು ಮಟ್ಟಿಗೆ ನೀರು ತುಂಬಿದೆ ಅಂತೇಳಿ ನಾನೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ನನ್ನ ಸೊಂಟದವರೆಗೂ ಕೂಡ ನೀರು ನಿಂತಿರುವಂಥದ್ದು ಕೈಗೆ ನೀರು ಸಿಗ್ತಾ ಇದೆ ಇಷ್ಟರ ಮಟ್ಟಿಗೆ ಚಂಡಮಾರುತದ ಒಂದು ಎಫೆಕ್ಟು ಕೂಡ ಈಗಾಗಲೇ ರಾಮನಗರಕ್ಕೆ ತಟ್ಟಿರುವಂಥದ್ದು ಸದ್ಯ ನಾನೀಗ ರಾಮನಗರದ ಒಳಭಾಗದಲ್ಲಿ ಇದ್ದೀನಿ ಈ ದೃಶ್ಯದಲ್ಲಿ ನಾನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಇಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಮನೆ ಒಳಗಿರುವಂಥ ಕಾರು ಬೈಕು ಅಂದರೆ ಹೊರಗೆ ನಿಲ್ಲಿಸಿದಂಥ ಕಾರು ಬೈಕುಗಳೆಲ್ಲವೂ ಕೂಡ ಮುಳುಗೋಗಿದೆ ಸಾಕಷ್ಟು ಸಂಕಷ್ಟವನ್ನು ಮನೆ ಒಳಗೆ ಇರಲಿಕ್ಕಾಗದೆ ಮನೆಯ ಮೇಲ್ಭಾಗದಲ್ಲಿ ಅಂದರೆ ಗ್ರೌಂಡ್ ಫ್ಲೋರಲ್ಲಿದ್ದಂಥ ಮನೆಗಳೆಲ್ಲವೂ ಕೂಡ ಈಗಾಗಲೇ ಜಲಾವೃತವಾಗಿರುವಂಥದ್ದು ಮೇಲ್ಭಾಗದಲ್ಲಿ ನಿಂತು ಈಗಾಗಲೇ ಜೀವನವನ್ನು ನಡೆಸ್ತಿದ್ದಾರೆ ಕಾರಣ ಹೇಳಿದ್ರೆ ಕೆಳಗಡೆ ಇಲ್ ಇಳಿದು ಹೊರ ಹೋಗಲಿಕ್ಕೆ ಯಾವುದೇ ತರವಾದಂಥ ವ್ಯವಸ್ಥೆ ಇಲ್ಲ ನಾಲ್ಕರಿಂದ ಐದು ಅಡಿಗಳಷ್ಟು ನೀರು ನಿಂತಿದೆ ಮನೆಯಲ್ಲಿದ್ದಂಥ ವಸ್ತುಗಳೆಲ್ಲ ಈಗಾಗಲೇ ಜಲಾವೃತವಾಗಿದೆ ಅಕ್ಕಿ ಬೇಳೆ ಈ ಥರ ಅಗತ್ಯ ವಸ್ತುಗಳು ಯಾವುವು ಕೂಡ ಮನೆಯಲ್ಲಿ ಇಲ್ಲ ಸಹಾಯಕ್ಕೂ ಕೂಡ ಯಾರೂ ಧಾವಿಸ್ತಿಲ್ಲ ಅಂದರೆ ಕಳೆದ ಬಾರಿ ಮಳೆ ಸಂದರ್ಭದಲ್ಲಿ ಆದರೂ ಸರ್ಕಾರ ಎರಡು ಸಾವಿರದ ಹದಿನೈದು ಹದಿನೆಂಟರಲ್ಲಾದರೂ ಒಂದು ಆಲಿನ್ ಪ್ಯಾಕೆಟು ಆಲಿನ್ ಪೌಡ್ರ್ ಊಟ ತಿಂಡಿ ಈ ಏನೋ ಒಂದು ವ್ಯವಸ್ಥೆ ಮಾಡಿದ್ರು ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಂಥ ಈ ಸೈಕ್ಲೋನ್ಗೆ ಯಾವ ಥರವಾದಂಥ ಸಹಾಯ ಕೂಡ ಆಗಿಲ್ಲ ಅಂತ ಕಾರಣ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಮಟ್ಟಿಗೆ ಅಂತ ಕೇಳಿದ್ರೆ ಕಾರ್ ತೇಲ್ತಾ ಇದೆ ನೀರಲ್ಲಿ ಅಷ್ಟರ ಮಟ್ಟಿಗೆ ಆದಂಥ ಒಂದು ನೀರು ತುಂಬಿಕೊಂಡಿದ್ರಿ ಈ ರಾಮನಗರದಲ್ಲಿ ಸಾಕಷ್ಟು ನಿವಾಸಿಗಳಂದ್ರೆ ಒಳಭಾಗದಿಂದ ಹೋಗ್ಲಿಕ್ಕೂ ಕೂಡ ಆಗದೆ ಮನೆಯ ಮೇಲ್ಗಡೆ ಅಕ್ಕಪಕ್ಕದ ಮನೆಯಲ್ಲಿ ಒಂದು ಆಶ್ರಯವನ್ನು ಪಡ್ಕೊಂಡು ಸಂಕಷ್ಟು ನಿದ್ರಿಸ್ತಿದ್ದಾರೆ ನನ್ನ ಜೊತೇಲಿ ಮಾತಾ ಈ ಬಗ್ಗೆ ಮಾತಾಡಲಿಕ್ಕೆ ನಿವಾಸಿ ಕೂಡ ನನ್ನ ಜೊತೇಲಿದ್ದಾರೆ ಅವ್ರನ್ನೇ ನಾನು ಮಾತಾಡ್ಸ್ತಾ ಹೋಗ್ತೀನಿ ಸರ್ ಸೈಕ್ಲೋನ್ ಎಫೆಕ್ಟ್ ನೆಲಮೆ ಎಪ್ಪಡಿರುತ್ತೆ ಸರ್ ರಾಮನಗರದಲ್ಲಿ ಸರ್ ಮೈನ ತಿಂಕೆ ಒಂದು ಫುಲ್ಲ ಮಾಡೋದು ಸರ್ ಅದು ನೈಟ್ ಫುಲ್ಲ ಮಾಡಿ ಬಂದಿದೆ ಇದುವರೆಗೂ ಮಾರೋವರೆಗೂ ಅದು ಮೇಲೆ ಫುಲ್ಲಮ್ಮ ಮಳೆ ವಾವ್ சி ஸ்ட்ரீட்ல இருக்குது அது பார்த்தா பத்மாவதி நகரு இப்போ ராம் நகர் ஃபுல்லாமே ஃபுல்லாமே வந்து இடுப்பு வரைக்கும் வந்துக்குது அப்புறம் இன்னும் கொஞ்சம் போனீங்கன்னா வந்து மாறு வரைக்கும் தண்ணி ஃபுல்லாமே தண்ணி இப்போதான் கொஞ்சம் கொஞ்சமாக குறையுது சார் அது போட்லாம் சில இடத்துல வந்துக்கிறாங்க வந்து கொஞ்சம் ஹெல்ப் பண்ணாங்க பிஸ்கெட்லாம் கொடுத்தாங்க சாப்பாடுலாம் கொடுத்தாங்க சார் மெயினாக வந்து பார்த்தீங்கன்னா இப்படி இருக்கு சார் ரெண்டு மூணு நாள இங்க இருக்கற கஷ்டம் இப்போ வயசானவங்களாம் வந்து ரெஸ்கியூ போட்லேருந்து கொஞ்சம் ஹெல்ப் பண்ணாங்க சார் அடுத்து பார்த்தீங்கன்னா தண்ணி கேனு உடம்பு சரியாதான் ரொம்ப பேர் இருந்தாங்க சார் அது பேர் ரெண்டு மூணு பேர் நான் பார்த்தேன் வருமானம் சாப்பிட ரொம்ப கஷ்டப்பட்டேன் சார் அங்கேருந்து வீட்டிலேருந்து வந்து ஒரு மணி நேரம் நடந்து போனேன் அதை பார்த்தீங்கன்னா வண்டி அந்த வண்டிலாம் பார்த்தீங்கன்னா பெட்ரோலு கெரோசின் எல்லாமே தண்ணியில் இருக்குது அப்படியே ஒரு டேர்ட்டியாக இருக்குது இப்போ ரெண்டு மூணு நாள் ஆனதால மூணாவது நாள் வந்து ரொம்ப டேர்ட்டியாக இருக்குது சார் தண்ணிலாம் பார்த்தீங்கன்னா அப்படியே கெரோசினாக மேலே அப்படியே பெட்ரோல்லாம் ஏன்னா வண்டிலாம் ஃபுல்லாக முழுகிச்சு இல்லைங்களா பாதி வருஷம் முழுந்தால் பெட்ரோல்லாம் லீக் ஆகி தண்ணிலாம் ಅದೇ ಎಲಿ ಅಂದ ಪುರಾ ಅದ್ ಎಲ್ಲ ಸರ್ ಸಲ ಉಯಾ ಇರೋದು ಸರ್ ಕಷ್ಟ ಇನ್ನೂ ಕಷ್ಟ ನಮ್ಗೆ ಆ ತನಿ ಇಲ್ಲ ಉಳ್ಳ ಮಾತಾ ಮೈನ್ ತಿಂಗ್ ಸರಿ ನನ್ನ ಜೊತೆಲಿ ಮಾತಾಡ್ದಂಥವ್ರು ಹೇಳ್ತಾ ಇರುವಂತದ್ದು ರಾಮನಗರ ಏನಿದೆ ರಾಮನಗರದ ಒಳಭಾಗದಲ್ಲಿ ನಾವೆಲ್ಲರೂ ಕೂಡ ಈಗಾಗಲೇ ಸಿಲುಕೊಂಡಿದ್ವಿ ಇಲ್ಲಿ ನಾಲ್ಕರಿಂದ ಐದು ಅಡಿಗಳಷ್ಟು ನೀರು ನಿಂತಿರುವಂತದ್ದು ಹೊರಭಾಗದಲ್ಲಿ ಅಂದ್ರೆ ವೇಲಚೇರಿ ಇರ್ಬೋದು ಮತ್ತೆ ವಿಜಯನಗರದ ಹೊರಭಾಗದಲ್ಲಿ ಸಾಕಷ್ಟು ನೀರು ಕಡಿಮೆ ಇದೆ ಆದರೆ ಇಲ್ಲಿ ತುಂಬ ನೀರಿದೆ ನಾವು ಸಂಕಷ್ಟವನ್ನು ಎದುರಿಸ್ತಾ ಇದ್ದೀವಿ ಊಟ ತಿಂಡಿ ಮಕ್ಕಳಿಗೆ ಹಾಲು ನೀರು ಈ ಥರದ್ದೆಲ್ಲವೂ ಕೂಡ ತೊಂದರೆ ಆಗ್ತಿದೆ ಅನ್ನೋಂಥ ಒಂದು ಮಾತುಗಳನ್ನು ಕೂಡ ಈಗಾಗಲೇ ಹೇಳ್ತಿರುವಂಥದ್ದು ಇಲ್ಲಿಂದ ಹೊರ ಹೋಗ್ಲಿಕ್ಕೆ ಸಂಕಷ್ಟ ಆಗ್ತಿದೆ ಅಂದರೆ ಬೋಟ್ಗಳ ಮೂಲಕವಾಗಿ ಯಾರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಅವ್ರನ್ನ ಹೊರಗೆ ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ ಅನ್ನೋಂಥ ಒಂದು ಮಾತುಗಳನ್ನು ಕೂಡ ಹೇಗೆ ಹೇಳ್ತಿದ್ದಾರೆ ಈ ಬಗ್ಗೆ ಮಾತಾಡಲಿಕ್ಕೆ ನನ್ನ ಜೊತೆಯಲ್ಲಿ ಮಹಿಳೆ ಒಬ್ಬರಿದ್ದಾರೆ ಅವ್ರನ್ನೇ ನಾನು ಮಾತಾಡ್ತಿದ್ದೀನಿ ಮೇಡಮ್ ಎಪ್ಪಡಿ ಇರದಿದ್ ಮೇಡಮ್ ಪ್ರಾಬ್ಲಮ್ ಒಂದು ಎರಡು ಮೂರು ನಾಳೆ ಎಬಿಡಿ ಪ್ರಾಬ್ಲಮ್ ಫೇಸ್ ಪನ್ನಿಟ್ಟಿರ್ಕಿಂಗ್ எப்படியோ நாங்களும் கஷ்டப்பட்டு தான் இருக்கிறோம் ரொம்ப தண்ணிக்கு குடி தண்ணிக்கு கஷ்டமாகுது பாலுக்கு எல்லாத்துக்குமே கஷ்டப்பட வேண்டியதாக தான் இருக்கு ம் சாப்பாட்டு பால் தண்ணி இந்த மாதிரிலாம் எதுனா கிடச்சிட்டு இருக்கா யாருன்னா கொண்டு வந்து கொடுத்துட்டு இருக்காங்களா அந்த மாதிரி எதுனா போய் தான் வாங்கினு வரோம் போய் தான் வாங்கினு வரோம் கொஞ்சம் கஷ்டம் தான் தண்ணியெலாம் ஒன்றும் குடிக்க தண்ணியெலாம் ஒன்றும் வரலை ம் எப்படி இருக்குமா எவ்வளோ வரைக்கும் தண்ணி நின்றுட்டு இருக்கு எனக்கு இவ்வளோ தண்ணி இருக்கு

எல்லாருக்குமே ப்ராப்ளமாக தான் இருக்கும் நாங்க சாப்பிட்டோம் ஏதோ ஒன்று சாப்பிட்டோம் நாங்க சரி ಇಲ್ಲಿರುವಂಥ ಮಹಿಳೆ ಹೇಳ್ತಾ ಇರುವಂಥದ್ದು ನನ್ನ ಎದೆಯ ಭಾಗದವರೆಗೂ ಕೂಡ ಮನೆ ಒಳಗಡೆ ನೀರಿದೆ ಮನೆಯಲ್ಲಿದ್ದಂಥ ಫರ್ನಿಚರು ಟಿ ವಿ ವಾಷಿಂಗ್ ಮಿಷಿನ್ ಎಲ್ಲವೂ ಕೂಡ ಹಾಳಾಗೋಗಿದೆ ಎರಡು ಸಾವಿರದ ಹದಿನೈದು ಮತ್ತು ಹದಿನೇಳರಲ್ಲಿ ಸುರಿದಂಥ ಮಳೆಗಿಂತ ಈ ಬಾರಿ ಅಧಿಕವಾದಂಥ ಒಂದು ಎಫೆಕ್ಟ್ ಆಗಿದೆ ಈ ಒಂದು ರಾಮನಗರಕ್ಕೆ ನಾವು ಸಾಕಷ್ಟು ಸಂಕಷ್ಟ ಎದುರಿಸ್ತಾ ಇದ್ದೀವಿ ಹೊರ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಮನೆ ಒಳಗೆ ಸ್ಟ್ರಕ್ ಆಗಿದ್ದೀವಿ ಅನ್ನೋಂಥ ಒಂದು ನೋವಿನ ಮಾತುಗಳನ್ನು ಈಗಾಗಲೇ ಮಹಿಳೆ ಹೇಳ್ತಿರೋ ಒಂದು ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಕಿರಣ್ ಸೂರ್ಯ ಟಿವಿ ನೈನ್ ಚೆನ್ನೈ